ಹೋದ ತಿಂಗಳು ತಾರೀಕು ಇಪ್ಪತ್ತು ಜೂನ್ರಂದು ನಾವು ವಿರಾಜಪೇಟೆ ಭಾರತೀಯ ಜನತಾ ಪಾರ್ಟಿ ಮಂಡಲದ ವತಿಯಿಂದ ಒಂದು ಪ್ರೊಟೆಸ್ಟನ್ನು ಹಮ್ಮಿಕೊಂಡಿದ್ವಿ. ಭಾರತೀಯ ಜನತಾ ಪಾರ್ಟಿ ಮೂರ್ನಾಡು ರೋಡ್ ಕಚೇರಿಯಿಂದ ಗಡಿಯಾರ ಕಂಬದವರೆಗೆ ಒಂದು ಮೆರವಣಿಗೆ ಹೋಗಿ ಅಲ್ಲಿ ಒಂದು ಪ್ರೊಟೆಸ್ಟನ್ನು ಮಾಡಿದ್ವಿ. ಇದರ ಬಗ್ಗೆ ಒಂದು ಸುಳ್ಳು ಮೊಕದ್ದಮೆಯನ್ನು ನಮ್ಮ ಮೇಲೆ ಹೊರಿಸಿದ್ರು, ಪರ್ಮಿಷನ್ ತೆಗಿಲಿಲ್ಲ ಅಂತೆಲ್ಲ. ತಮಗೆ ನಾನು ಏನು ಹೇಳಲು ಇಚ್ಛಿಸ್ತೇನೆ ಅಂದರೆ, ನಾವು already D Y S P ಅವರಿಗೆ ಒಂದು ಪರ್ಮಿಷನ್ಗಾಗಿ ಒಂದು ಲೆಟ್ರನ್ನು ಕೊಟ್ಟಿದ್ವಿ. ಆ ಡಾಕ್ಯುಮೆಂಟು ನಮ್ಮ ಹತ್ರ ಇದೆ. ಅದಕ್ಕಿಂತ ಮುಖ್ಯವಾಗಿ ಎರಡು ದಿವಸದ ಮುಂಚೆ ಹದಿನೆಂಟನೇ ತಾರೀಕಿಗೆ ನಾವು ಜಿಲ್ಲಾ ವತಿಯಿಂದ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ನಾಲ್ಕು ಮಂಡಲದ ಅಧ್ಯಕ್ಷರು ಸೇರಿ ನಾವೊಂದು ಪತ್ರಿಕೆಗೋಷ್ಠಿಯನ್ನು ನಡೆಸಿರ್ತೇವೆ. ಅದರಲ್ಲಿ ಸೋಮವಾರಪೇಟೆ ಹಾಗೂ ವಿರಾಜಪೇಟೆ ಮಂಡಲದ ವತಿಯಿಂದ ಈ ಬೆಲೆ ಏರಿಕೆಯ ವಿರುದ್ಧವಾಗಿ ನಾವು ಪ್ರೊಟೆಸ್ಟ್ ಮಾಡ್ತೀವಿ ಅಂತ. ಸೊ ಪ್ರೊಟೆಸ್ಟ್ ಎಲ್ಲ ಆಗ್ತದೆ. ಆದ ನಂತರ ರಾಜಕೀಯ ಪ್ರೇರಿತವಾಗಿ ಇಪ್ಪತ್ತೊಂಬತ್ತು ಪ್ಲಸ್ ಒಂದು ಮತ್ತು ಇತರರು ಅಂತ ಒಂದು ಸುಮೋಟೋ ಕೇಸನ್ನು ನಮ್ಮ ಮೇಲೆ ಬುಕ್ ಮಾಡ್ತಾರೆ. ಏನಂತ ಹೇಳಿದ್ರೆ damage to the public property ಅಂತ ಹೇಳಿ ಒಂದು ನಾಲ್ಕೈದು ಸೆಕ್ಷನ್ ಅನ್ನು ಹಾಕಿ ಇಪ್ಪತ್ತೊಂಬತ್ತು ಪ್ಲಸ್ ಒಬ್ಬರ ಮೇಲೆ ಇದು ಎಫ್ ಐ ಆರ್ ಮಾಡ್ತಾರೆ. ಸೊ ಇದನ್ನು ನಾವು ಈ ಎಫ್ ಐ ಆರ್ ಅನ್ನು ನಾವು ಉಚ್ಚ ನ್ಯಾಯಾಲಯಕ್ಕೆ, ಹೈಕೋರ್ಟಿಗೆ ನಾವು ತಗೊಂಡೋಗಿ ನಮ್ಮ ಸೀನಿಯರ್ ಕೌನ್ಸಿಲರ್ ಆದ ಶ್ರೀ ಅರುಣ್ ಶ್ಯಾಮ್ರವರಿಗೆ ನಾವು ಈ ಕೇಸನ್ನು ಕೊಟ್ಟಿರ್ತೇವೆ. ಅವರ ಜೂನಿಯರ್ಸ್ಗಳಾದ ನಿಶಾ ನಿಶಾಂಕ್ ಪೊನ್ ಕುಶಾಲಪ್ಪ, ಅರುಣ್ ನಾಚಪ್ಪ, ಸುಯೋಗ್ ಏರಳೆ, ರಿತಿಕ್ ಯಲಾಂಕ್ ಇವರ ನೇತೃತ್ವದಲ್ಲಿ ಆ ಏನು ಸುಳ್ಳು ಮೊಕದ್ದಮೆ ನಮ್ಮ ಮೇಲೆ ರಾಜಕೀಯ ಪ್ರೇರಿತವಾಗಿ ಹಾಕಿರ್ತಾರೋ ಅದ್ರ ಮೇಲೆ ಇವತ್ತು ನಮಗೆ ಸ್ಟೇ ಸಿಕ್ ಸಿಕ್ಕಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ತಡೆಯಾಜ್ಞೆಯನ್ನು ಕೊಟ್ಟಿರ್ತಾರೆ. ಹಾಗೆ ಇನ್ನು ಮುಂದಕ್ಕೂ ಸಹ ನಮಗೆ ರಾಷ್ಟ್ರ, ರಾಜಕೀಯ, ರಾಜ್ಯ ಹಾಗೂ ಜಿಲ್ಲೆಯ ಎಲ್ಲ ಹಿರಿಯ ಕಿರಿಯ ಕಾರ್ಯಕರ್ತಗಳ ಆಶೀರ್ವಾದ ಇದೆ. ನಾವೇನು ಆಪೋಸಿಷನ್ ಅಲ್ಲಿ ಇದ್ದೀವಿ ಈಗ, ಈ ಬೆಲೆ ಏರಿಕೆ ವಿರುದ್ಧವಾಗಿ ಇನ್ನೂ ಮತ್ತಷ್ಟು ನಾವು ಪ್ರತಿಭಟನೆಯನ್ನು ಮಾಡ್ತಾ ಇರ್ತೀವಿ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ.